ಮೇಲಧಿಕಾರಿ ಸಮಿತಿ.
ಹೌದಾ? ಅವರು ಪ್ರೊಸೆಸ್ ನಡೀತಾ ಇದೆ ಅಂತ ಹೇಳ್ತಾರೆ ಮೇಡಮ್. ನೀವು ಆರೋಗ್ಯನ ಕೆಡಿಸ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ. ನೀವು ಆರೋಗ್ಯನ ಚೆನ್ನಾಗಿ ಇಟ್ಕೊಂಡೆ ನೀವು ಹೋರಾಟ ಮಾಡ್ಬೋದು. ನಿಮ್ಮ ಆರೋಗ್ಯ ಯಾಕೆ ಹಾಳು ಮಾಡ್ಕೊಡ್ತೀರಾ ಮಧ್ಯದಲ್ಲಿ? ಈ ಸಮಸ್ಯೆ ಕ್ಲಿಷ್ಟ ಆಗ್ತದೆ ಅವಾಗ. ಏನು ನಿಮ್ಮ ಸಮಸ್ಯೆನೂ ಇಟ್ಕೊಂಡು, ಮೆಂಟಲ್ ಟೆನ್ಷನ್ ಇಟ್ಕೊಂಡು ಆರೋಗ್ಯನ ಹದಗೆಡಿಸ್ಕೊಂಡ್ರೆ ನಿಮಗೆ ತೊಂದರೆ ಅಲ್ವಾ? ನಿಮ್ಮ ಸಮಸ್ಯೆಗಳು ಯಾಕಂದ್ರೆ ನೀವು ಉಪವಾಸ ಇರೋದ್ರಿಂದ ನಿಮ್ಮ ಮತ್ತೇನಾದರೂ ನಿತ್ರಾಣ ಆಯಿತು ಅಂತಂದರೆ ನಿಮ್ಮ ಹೋರಾಟಕ್ಕೂ ಅರ್ಥ ಇರಲ್ಲ ಅವಾಗ. ಮತ್ತೆ ನೀವು ಬೇರೆ ಹೋರಾಟ ಮಾಡಬೇಕಾಗುತ್ತೆ, ನಿಮ್ಮ ಆರೋಗ್ಯ ಜೊತೆ ಹೋರಾಟ ಮಾಡಬೇಕು.
ನಾನು ನಿತ್ರನಾಗಿ ನಾನು ಇಲ್ಲೇ ಬಿದ್ದು totally fed up, sir. I am not able to talk. My mental health is not good, sir.
ಒಂದು ಸ್ವಲ್ಪ ಹೊಟ್ಟೆಗಾದ್ರೂ ಏನಾದ್ರು ತಗೊಳ್ಳಿ. ಈಗ ಅವರು ಅವ್ರದ್ದೇನೋ ಹೇಳ್ತಾರೆ. ಪ್ರಾಬ್ಲಮ್ ಅಂದರೆ ನನಗೆ ಕಾಲ್ ಮಾಡಿ. ಕಾಲ್ ಮಾಡಿ ಸಂಬಂಧ ಕೊಡಬೇಕು, ಆರೋಗ್ಯ ಹದಗೆಡ್ತದೆ. ನೀವು ತಗೊಂಡು ಬರ್ತಾರೆ ಆಡಿದ.
DYSP ಆಫೀಸಲ್ಲಿ ಸಂಧಾನ ಮಾತುಕತೆ ಆಗುತ್ತೆ ಸರ್. 4 ದಿನ ಕಂಟಿನ್ಯೂಸ್ಲಿ ನಾವು ಅಲ್ಲಿ ಹೋಗ್ತೀವಿ. ಆ ಸಂಧಾನ ಮಾತುಕತೆಯಲ್ಲಿ ಸರ್, ನಮ್ಮ DYSP Anjanappa sir, ಶಿವಮೊಗ್ಗ ಮಹಿಳಾ ಸ್ಟೇಷನ್ ಮೇಲ್ಗಡೆ ಇದೆ.
ಯಾವ ಡಿವೈಸ್? ಯಾವ ಡಿವೈಸ್? ಎಲ್ಲಿ, ಯಾವುದು?
ಅಲ್ಲಿ ಕುತ್ಕೊಂಡು 4-4 ಗಂಟೆ ಮಾತಾಡ್ತೀವಿ. ಲಾಸ್ಟಿಗೆ 12.5 ಲಕ್ಷ ಕೊಟ್ಟು ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ ಸರೇ ಹೇಳ್ತಾರೆ, ಅಂಜನಪ್ಪ ಸರೇ ಹೇಳ್ತಾರೆ. ಸರಿ ಅಂತ ಒಪ್ಕೊಂಡ್ ಬಂದಿರ್ತೀವಿ. ಇನ್ನೇನು ಮಾತುಕತೆ ಆಯ್ತು, ಎಲ್ಲ ಬರೆಸ್ತಾ ಇದ್ದಾರೆ ಅಂತ ಅಂದಾಗ ಕೆಟ್ಟ ಕೆಟ್ಟದಾಗ ನನಗೆ ಮಾತಾಡ್ತಾಳೆ. ಅವಾಗ ಗಂಡ ಹೆಂಡತಿಗೆ ಬಹಳ ಬೇಸರ ಆಗತ್ತೆ. ಅವ್ರ ಗಂಡ ಹೆಂಡತಿ ಹೇಳ್ತಾರೆ, ಇಷ್ಟೆಲ್ಲ ಮಾತು ಹೇಳಿಸ್ಕೊಂಡು ನಾವ್ ಅವ್ರಿಗೆ ದುಡ್ಡು ಕೊಡ್ಬೇಕು ಅಂತಾನೆ ಇಲ್ಲ, ಅವಳು ಕೊಡೋ ದುಡ್ಡೇ 52 ಲಕ್ಷ ಬರ್ಲಿಕ್ಕಿದೆ, ಇನ್ನೇನು ದುಡ್ಡು ಕೊಡಲ್ಲ ಅಂತ ಅಲ್ಲಿ ಬಿಟ್ಟು ಹಾಕ್ಬಿಟ್ಟು ಅವ್ರವ್ರಷ್ಟಕ್ಕೆ ಅವ್ರು ಬೆಂಗಳೂರು ಹೋಗ್ತಾರೆ, ನಾನು ನಮ್ಮ ಊರಿಗೆ ಬರ್ತೀನಿ. ಲಾಸ್ಟ್ 2 months back Shashi ಅನ್ನೋರ್ ಪಾರ್ಲರ್ ಸರ್, ರಿಪ್ಪನ್ಪೇಟೆಯಲ್ಲಿದೆ, ಶಶಿ ಅಂತಾನೆ ಪಾರ್ಲರ್ ಹೆಸರು. ಅವ್ರ ಪಾರ್ಲರ್ ಒಳಗಡೆ ಹೋಗ್ಬಿಟ್ಟು ಅವ್ರಿಗೆ ಹೊಡೆದು ಅವರ ಐಟಮ್ಸ್ನೆಲ್ಲ ಕೆಳಗಡೆ ಹಾಕ್ತಾರೆ. ಅವಾಗ ಅವ್ರಿಗೆ ಲೆಫ್ಟ್ ಸೈಡ್ ರಿಬ್ಸ್ ಫ್ರಾಕ್ಚರ್ ಆಗುತ್ತೆ, ಕ್ರ್ಯಾಕ್ ಬರುತ್ತೆ, ಅಷ್ಟು ಮಾಡ್ತಾರೆ. ಅದೊಂದು FIR ಆಗುತ್ತೆ. ಇಷ್ಟು ಆದಾಗ್ಲೂ ಕೂಡ ಅಲ್ಲಿಗೆ ನಿಲ್ಲಲ್ಲ. ಆ ವಾಯ್ಸ್ ನೋಟ್ ಒಂಚೂರು ಪ್ಲೇ ಮಾಡೋಕ್ಕಾಗತ್ತಾ? ಇವ್ರಿಗೆ ರಾತ್ರಿ ಫೋನ್ ಮಾಡ್ಬಿಟ್ಟು ಇವ್ರಿಗೆ ಕೆಟ್ಟ ಕೊಳಕ ಮಾತಾಡಿ, ಇವರಿಗೂ ನನಗೂ ಸಂಬಂಧ ಇದೆ ಅಂತ ಹೇಳಿದ್ರೆ ನಿನ್ ಮನೆ ಬಾಗ್ಲಲ್ಲಿ ಇವತ್ತು ದುಡ್ಡು ಬಂದು ಬೀಳುತ್ತೆ, ಒಪ್ಕೋ ಅಂತ ಹೇಳ್ಕೊಂಡು ಫೋನ್ ಬರುತ್ತೆ. ಅದ್ರ ಜೊತೆ ಜೊತೆಲೇನೆ ಇನ್ನೊಂದು ಆಡಿಯೋ ಹಾಕಿದಾಳೆ, ಅದನ್ನ ಕೇಳಿಸ್ಕೊಳ್ಳಿ ಸರ್. FIR ಆಗಿದೆ ಸರ್, FIR ಆಗಿದೆ, ಏನು ಆಕ್ಷನ್ ಆಗ್ತಾ ಇಲ್ಲ.
FIR ಆಗಿದೆ ಸರ್, ಪೊಲೀಸ್ನವ್ರು ಏನು ಕ್ರಮ ತಗೊಳ್ತಾ ಇಲ್ಲ. ಅದು 7 FIR ಆಯ್ತು ಸರ್. 7 FIR ಆದ್ಮೇಲೂ ಸರ್ ನೋಡಿ ಸರ್, 2 ಗಂಟೆಗೆ ಫೋನ್ ಮಾಡಿರೋದು ಈಗ.
SP ಅವರು ಏನು ಮಾಡಲ್ಲ ಸರ್. SP ಅವ್ರಿಗೆ ಎಲ್ಲ ವಿಷಯ ಗೊತ್ತು,
ಯಾವ
SP Mithun Kumar ಅವರಿಗೆ ಎಲ್ಲ ವಿಷಯ ಗೊತ್ತು, ಏನು ಆಕ್ಷನ್ ತಗೊಳ್ಳಿ.
ಗಂಡನ್ ಕೊಲೆ ಮಾಡಿ ನೇತಾಕ್ದೋಳು ಅಂತವ್ರಿಗೆ ನಿಮ್ಗೆ ಸಂಘನಾ?
2 ಗಂಟೆ ರಾತ್ರಿ.
ನೀನು ಇಲ್ಲಿ ಕೇಳ ಇಲ್ಲಿ ಏನಮ್ಮ ಅದು ಹೈ ಫಿಟ್ನೆಸ್ ಅಂದ್ಯಲ್ಲ, ಇನ್ 2 ದಿವಸ ನೋಡ ಹೈ ಫಿಟ್ನೆಸ್ ಏನು ಅಂತ ಕತೆ.
ಇರ್ಲಿ ಬಿಡಿ, ಅದು ಪೊಲೀಸರು
ಏಯ್, ಅವನ
ಇಲ್ಲ ಸರ್,
ಅವ್ರು
ಮಗ ನಮ್ ಇಲ್ಲ ಸರ್,
ಎಷ್ಟು ಕೆಟ್ಟದಾಗೆಲ್ಲ ಮಾತಾಡ್ತಾರೆ ಸರ್.
ಇರ್ಲಿ ಇರ್ಲಿ.
ಪೊಲೀಸರು ಏನು ಮಾಡಲ್ಲ ಸರ್.
ಒಂದು FIR ಅಲ್ಲ, 10 FIR ಆದ್ರೂ ಹೆದರ್ಕೊಳಲ್ಲ ಅಂತ ಹೇಳಿ
ಸರ್, ಪೊಲೀಸರು ಏನು ಮಾಡಲ್ಲ. ಇವತ್ತು ಪಬ್ಲಿಕ್ ಅಲ್ಲಿ ಇದನ್ನ ಇಲ್ಲಿ ಮಾತ್ರ ಹಾಕಿರೋದಲ್ಲ, ಪಬ್ಲಿಕ್ ಅಲ್ಲಿ ಎಲ್ಲ ವಿಷಯನೂ ತೆಗ್ದಿರೋದು. ನನ್ನ ರೆಸ್ಪೆಕ್ಟ್ ವಾಪಸ್ ಬರಲ್ಲ ಸರ್. ನನ್ನ ಮಗಳು MBA ಮಾಡ್ತಾ ಇದ್ದಾಳೆ ಸರ್, ಬ್ಯಾಂಗ್ಳೂರಲ್ಲಿ ಓದ್ತಾರ ಅಂತ ಮಗು, ಅವಳಿಗೆ ಲೈಫ್ ಥ್ರೆಟ್ ಇದೆ ಸರ್. ಓಪನ್ ಚಾಲೆಂಜ್ ಮಾಡಿದ್ದಾರೆ ಸರ್ ಅವರು. ಇಷ್ಟಂತ
ಗಾಜು ಎಲ್ಲ ಪುಡಿ ಪುಡಿ ಮಾಡ್ತಾರೆ ಸರ್. ಕಿಟಕಿಯದ ಗಾಜು ಎಲ್ಲ ಪುಡಿ ಪುಡಿ ಮಾಡಿ ಒಬ್ಬರೇ ಇರ್ತಾರೆ ಅಂತ ಹೇಳಿ ಅಷ್ಟೊತ್ತಿಗೆ ನನಗೂ ಕಾಲ್ ಮಾಡಿರೋದು.
ನಾನು ಇದನ್ನೆಲ್ಲ ಸಹಿಸ್ಕೊಂಡು ನನ್ನ ಮಗಳು ಓದ್ತಾರ ಮಗಳ ಕಾಯ್ತಾ ಕೂತ್ಕೊಳ್ಳ, ನನ್ನ ಮಗನಿಗೆ ನೋಡ್ಲಾ, ಅವಳು ಸಂಘಟನೆ.